ಎಲ್ಲ 50% ಸೇಲು. ಹಾಂ, ಬರ್ರಿ ಬರ್ರಿ ಎಲ್ಲರೂ ಇಲ್ಲಿಗೆ. ಕೊಡಿ ಕೊಡಿ, ನಾವು ಹೊಡಿತೀವಿ, ಕೊಡಿ. ಅವ್ರ ಹೆಸರು? ಅವ್ರ ಹೆಸರು?
ರಾಜಶೇಖರ್.
ನಿಮ್ಮ ಹೆಸರು?
ಕುಶಾಲ್ ಅಂತ.
ಅವ್ರ ಹೆಸರು?
ಉದಯ್ ಅಂತ.
ಎಲ್ಲ ಕನ್ನಡಿಗರೇ ಕಣ್ರಿ ನೀವು.
ಇವಾಗ ನಾನು ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇವಾಗ ಅವ್ರು ಇದಾಕಿಲ್ಲ ಅಂದ್ರೆ ಕೆಲ್ಸ ತೆಗಿಯಲ್ಲ.
ನಿಮ್ಗೆ ಇನ್ಮೇಲೆ ಇನ್ಮೇಲೆ ನಮ್ಮಂತವ್ರು ಸಂಪರ್ಕಿಸ್ಬೇಕು, ಇದನ್ನ ಬದಲಾವಣೆ ಮಾಡ್ಬೇಕು.
ಇಲ್ಲಿ ಕನ್ನಡ ಬರ್ಬೇಕು.
ಹಾ, ಹೌದೌದು, ಅದ್ ನಿಜ. ನಾವು ಅದನ್ನೇ ಹೇಳೋದು, ಬಟ್ ಅವರು
ನೀವೆಲ್ಲ ನಮ್ಮನ್ನ ಬೆಂಬಲಿಸ್ಬೇಕು, ನಮ್ಮಂತವ್ರನ್ನ. ನಮ್ಮಂತವ್ರನ್ನ.
ಕಂಪ್ನಿ ಅದೇ ಇರ್ಲಿ.
ಎಲ್ಲಾ ಒಂದು ಕಂಪ್ನಿಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ನಮ್ಮ ಕನ್ನಡಿಗರು.
ಹೌದೌದು.
ಅವರು ಪ್ರಶ್ನೆ ಮಾಡಕ್ಕಾಗಲ್ಲ. ಪ್ರಶ್ನೆ ಮಾಡ್ಬಿಟ್ರೆ ಕೆಲಸದಿಂದ ತೆಗೆದಾಕ್ಬಿಡ್ತಾರೆ. ಅದೊಂದು ಆತಂಕ ಸೃಷ್ಟಿಯಾಗಿದೆ. ಇನ್ನು ಮುಂದೆ ಅದೇ ರೀತಿ ಆಗ್ಬಾರ್ದು ಅಂತ ನಾವು ನಿಮ್ಮ ಬೆಂಬಲಕ್ಕಿರ್ತೇವೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳಿಗೆ 67ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದು ದೇವರಾಜ ರಸ್ತೆ, ಇದು ನಮ್ಮ ರಾಜ ಮಹಾರಾಜರದು ನಿರ್ಮಾಣ ಮಾಡುವಂಥ ರಸ್ತೆ. ನೋಡಿ, ಆಂಗ್ಲ ಭಾಷೆಯಲ್ಲಿ ಮೇಲೆ ವ್ಯವಹರಿಸ್ತಾ ಇರೋದು ಇದು ಅಕ್ಷಮ್ಯ ಅಪರಾಧ. ನಾವು ಸುಮಾರು ಸರಿ ನಗರ ಪಾಲಿಕೆ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಆಯುಕ್ತರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಕನ್ನಡ ಸಾಂಸ್ಕೃತಿಕ ಇಲಾಖೆಗೆ, ಕನ್ನಡ ಪ್ರಾಧಿಕಾರಕ್ಕೆ ಹಲವು ಬಾರಿ ಮನವಿ ಕೊಟ್ಟಿದ್ದೇವೆ. ಆ ಮನವಿಗೆ ಇವಾಗ ಸ್ಪಂದಿಸಿ ಇಡೀ ದೇವರಾಜ ರಸ್ತೆಗೆ ಎಲ್ಲರಿಗೂ ನೋಟಿಸ್ ಜಾರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇವರು ಕನ್ನಡಿಗರು. ನೋಡಿ, ಕನ್ನಡಿಗರ ಮೇಲೆ ಯಾವ ರೀತಿ ಗದಪ್ರಹಾರ ಮಾಡ್ತಾರೆ ಆಂಗ್ಲ ಭಾಷೆ ಮೂಲಕ. ದಯಮಾಡಿ ಇದು ಅಕ್ಷಮ್ಯ ಅಪರಾಧ. ಯುವಕರೇ, ನೀವು ಎದ್ದೇಳ್ಬೇಕು. ನೀವು ಕನ್ನಡವನ್ನ ಎಲ್ಲಿ ಪ್ರಶ್ನೆ ಮಾಡಿದ್ರೆ ನಮಗೆ ಕೆಲಸ ಕಳ್ಕೊಡ್ತಾರೆ, ಕೆಲಸದಿಂದ ತೆಗೆದ್ಬಿಡ್ತಾರೆ ಅಂತ ಆತಂಕದಿಂದ ಹೊರ ಬನ್ನಿ. ನಮ್ಮ ಮೈಸೂರು ವಿದ್ಯಾವಂತ ಕನ್ನಡಿಗರ ಬಳಗವನ್ನ ಸಂಪರ್ಕ ಮಾಡಿ. ಯಾವುದೇ ರೀತಿ ಕೆಲಸಕ್ಕೆ ತೊಂದರೆ ಆಗದ ರೀತಿಯಲ್ಲಿ ನಾವು ನೋಡ್ಕೊತೀವಿ ಅಂತ ಹೇಳ್ತಾ ನನ್ನ ಮಾತಲ್ಲಿ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜೈ ಭುವನೇಶ್ವರಿಗೆ. ನಮಸ್ಕಾರ, ಧನ್ಯವಾದಗಳು.